ವೀಕ್ಷಕರೇ ನಮಸ್ಕಾರಗಳು. ನಿನ್ನೆ SRH ವಿರುದ್ಧದ ಪಂದ್ಯದಲ್ಲಿ ಆರ್ ಸಿ ಬಿ ತಂಡವು ಹೀನಾಯವಾಗಿ ನಲವತ್ತೆರಡು ರನ್ಸ್ಗಳ ಸೋಲು ಕಂಡಿತು. ಇನ್ನು ವೀಕ್ಷಕರೇ, ಬಳಿಕ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ನಲ್ಲಿ ಮಾತನಾಡಿದ ವಿರಾಟ್ ಕೊಹ್ಲಿ ಅವರು, ಈ ಕಾರಣಕ್ಕಾಗಿ ನಾವು SRH ವಿರುದ್ಧ ಸೋತಿದ್ದೇವೆ ಎಂದು ಕೋಪದಲ್ಲೇ ಬಯಲು ಮಾಡಿದ್ದಾರೆ ದೊಡ್ಡ ರಹಸ್ಯ. ವೀಕ್ಷಕರೇ, ಇದೆಲ್ಲದರ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯುವುದಕ್ಕಿಂತ ಮುಂಚಿತವಾಗಿ ನೀವು ಆರ್ ಸಿ ಬಿ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈ ವಿಡಿಯೋಗೆ ನಲವತ್ತು ಲೈಕ್ಸ್ಗಳನ್ನು ವ್ಯಕ್ತಪಡಿಸುವುದರ ಮೂಲಕ ನಿಮ್ಮ ನಿಜವಾದ ಅಭಿಮಾನಿತನವನ್ನು ತೋರಿಸಿ. ಹಾಗೆ ಪ್ರತಿಯೊಬ್ಬರೂ ಕೂಡ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ನಿನ್ನೆಯ ಪಂದ್ಯದ ಸೋಲಿಗೆ ಪ್ರಮುಖ ಕಾರಣ ಏನು ಎಂಬುದನ್ನು ಕಾಮೆಂಟ್ ಮಾಡಬಹುದು. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ನಿನ್ನೆ ಟಾಟಾ I P L ಆವೃತ್ತಿಯ ಅರವತ್ತೈದನೇ ಪಂದ್ಯದಲ್ಲಿ SRH ವಿರುದ್ಧ ಆರ್ ಸಿ ಬಿ ತಂಡವು ಪ್ರಮುಖವಾದ ಪಂದ್ಯವನ್ನೇ ಸೋತಿತು. ಹೌದು, SRH ತಂಡವು ನೀಡಿದ ಎರಡುನೂರ ಮೂವತ್ತೊಂದು ರನ್ಸ್ಗಳ ಗುರಿ ಬೆನ್ನಟ್ಟಿದ್ದ ಆರ್ ಸಿ ಬಿ ತಂಡವು ಕೇವಲ ನೂರ ಎಂಬತ್ತೊಂಬತ್ತು ರನ್ಸ್ಗಳಿಗೆ ಸಂಪೂರ್ಣವಾಗಿ ಸರ್ವಪತನ ಕಂಡಿತು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವನ್ನು ಹೀನಾಯವಾಗಿ ಸೋತ ಬಳಿಕ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ನಲ್ಲಿ ಮಾತನಾಡಿದ ವಿರಾಟ್ ಕೊಹ್ಲಿ ಅವರು ಹೇಳಿದ್ದು, ಸರ್ ನೋಡಿ, ಈ ಒಂದು ಪಂದ್ಯದಲ್ಲಿ ನಾವು ಪ್ರಮುಖವಾಗಿ ಸೋಲಲು ಕಾರಣ ನಮ್ಮ ತಂಡದ ಬೌಲರ್ಸ್ಗಳು ಮತ್ತು ನಮಗೆ ಈ ಒಂದು ಪಂದ್ಯದಲ್ಲಿ ಮೋಸ ಕೂಡ ಆಗಿದೆ. ಹೌದು, ಇವರು ಹೇಟ್ ಮಾಡಿದ ಕಾರಣದಿಂದ ಈ ಒಂದು ಪಂದ್ಯವನ್ನು ಸೋಲಬೇಕಾಯಿತು ಮತ್ತು ಈ ಪಂದ್ಯದಲ್ಲಿ ಅಂಪೈರ್ಸ್ಗಳ ನಿರ್ಲಕ್ಷ್ಯವೂ ಕೂಡ ತುಂಬ ಇತ್ತು. ಹೌದು, ನೋಬಾಲ್ಸ್ಗಳ ಕಡೆಗೆ ಅಂಪೈರ್ಸ್ಗಳು ಗಮನ ಕೊಟ್ಟಿಲ್ಲ ಮತ್ತು ಈ ಒಂದು ಕಾರಣದಿಂದಾಗಿ ನಾವು ಈ ಒಂದು ಪಂದ್ಯವನ್ನು ಸೋಲಬೇಕಾಯಿತು ಎಂದು ವಿರಾಟ್ ಕೊಹ್ಲಿ ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಇದಾಗಿತ್ತು ಈ ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್. Thanks for watching.